ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದರೆ, ತಮ್ಮೇಲೆ ನೋಡಿದರೆ ನಿಮಗೆ ಏನಪ್ಪ ಈ ಥರ ತಮ್ಮೇಲೆ ಹಾಕಿದ್ದಾಳೆ, ಯಾವ ವಿಚಾರ ಬಗ್ಗೆ ಹೇಳ್ತಾಳೆ ಅಂತ ಅನ್ನಿಸ್ಬೋದು. ಕಷ್ಟ ಅಂತ ಹಾಕಿದ್ದೀನಿ, ಸೊ ಕಷ್ಟನಾ ಅಂತ ಒಂದು ಸತಿ ಥಿಂಕ್ ಮಾಡ್ಬೋದು. ಸೊ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ, ಅರ್ಥ ಆಗುತ್ತೆ ಏನು ಅಂತೇಳಿ. ಸೊ ಏನಪ್ಪ ಅಂತೇಳಿದರೆ, ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬರ್ಗೋಸ್ಕರ ಇಷ್ಟೊಂದು ಕಷ್ಟಪಡಬೇಕಾ? ಸೊ ಈ ವಿಚಾರದ ಬಗ್ಗೆ ಮಾತಾಡ್ತೀನಿ. ಏನಪ್ಪ ಅಂತ ಹೇಳಿದರೆ, ಟೈಮ್ ವೇಸ್ಟ್ ಮಾಡಲ್ಲ, ನಾನು ಡೈರೆಕ್ಟಾಗಿ ವಿಚಾರಕ್ಕೆ ಬರ್ತೀನಿ. ಓಕೆ, ಏನಪ್ಪ ಅಂತ ಹೇಳಿದರೆ, ಇವಾಗ ನಾವು ಒಂದು ಎಕ್ಸಾಂಪಲ್ ನನ್ನನ್ನೇ ತಗೊಳ್ಳೋಣ. ಇವಾಗ ಯಾವ ಯಾಕಪ್ಪ ಕಷ್ಟ ಅಂತ ಹೇಳ್ತಿದ್ದೀನಿ ಅಂತ ಹೇಳಿದರೆ, ಇವಾಗ ನಾನು ಎಕ್ಸಾಂಪಲ್ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದ್ರಿಂದ ನಾನು ಮೊದಲೇ ಒಂದು ಸ್ಟಾರ್ಟಿಂಗ್ ವೀಡಿಯೋದಲ್ಲಿ ಹೇಳ್ದಂಗೆ, ನಾನು ಯೂಟ್ಯೂಬ್ ಚಾನಲ್ಲು ಒನ್ ಇಯರೇ ಆಯಿತು ಓಪನ್ ಮಾಡಿಬಿಟ್ಟು, ಅದನ್ನು ಬಿಟ್ಬಿಟ್ಟಿದ್ದೆ ಮಾಡೋದು. ಯಾಕೆಂದರೆ ಒಂದು ನಾಲ್ಕೈದು ವೀಡಿಯೋ ಹಾಕಿದೆ, ಲೈಕ್ ಬರಲಿಲ್ಲ, ಶೇರ್ ಬರಲಿಲ್ಲ, ಕಮೆಂಟ್ ಬರಲಿಲ್ಲ, ಸಬ್ಸ್ಕ್ರೈಬರ್ ಅಂತೂ ನಿಜವಾಗ್ಲೂ ಆಗಲೇ ಇಲ್ಲ. ಸೊ ಆವಾಗ ಸ್ಟಾರ್ಟಿಂಗು ಹೆಂಗೆ ಮಾತಾಡಬೇಕು, ಏನು ವೀಡಿಯೋ ಮಾಡಬೇಕು, ಏನೂ ನಂಗೆ ಗೊತ್ತಿರಲಿಲ್ಲ. ಸೊ ಬಿಟ್ಬಿಟ್ಟೆ. ಸೊ ಯಾಕೋ ಯಾರೂ ಸಬ್ಸ್ಕ್ರೈಬರ್ ಆಗ್ತಿಲ್ಲ, ಬಿಟ್ಬಿಡೋಣ, ಇದರಲ್ಲಿ ನಮಗೇನು ಯೂಸ್ ಇಲ್ಲ, ನಾವು ಎಷ್ಟೇ ಕಷ್ಟಪಟ್ರು ಅಷ್ಟೇ ಅಂತ ಅನಿಸ್ಬಿಟ್ಟು ಬಿಟ್ಬಿಟ್ಟೆ. ಸೊ ಆಮೇಲೆ ಅನ್ನಿಸ್ತು, ಹೀಗೆ ಕೆಲವೊಂದು ಟೈಮ್ ವೀಡಿಯೋ ನೋಡ್ಕೊತ ಕೂತಾಗ, ಸೊ ಈಗ ಸ್ಟಾರ್ಟಿಂಗ್ ಯೂಟ್ಯೂಬರ್ಸ್ ಎಲ್ಲ ಇರ್ತಾರಲ್ಲ, ಸ್ಟಾರ್ಟಿಂಗ್ ಅವರನ್ನು ತುಂಬ ಕಷ್ಟಪಟ್ಟಿರ್ತಾರೆ, ಅವರು ಕಷ್ಟಪಟ್ಟೆ ಮುಂದೆ ಬಂದಿರ್ತಾರೆ. ನಾವು ಸ್ಟಾರ್ಟಿಂಗ್ ಹೋದ ತಕ್ಷಣವೇ ನಮಗೆ ಸಕ್ಸಸ್ ಕಾಣಬೇಕು ಅಂತ ಏನಿಲ್ವಲ್ಲ, ನಾನು ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ ಮತ್ತೆ ಸ್ಟಾರ್ಟ್ ಮಾಡಿದೆ. ಸೊ ನಿಮ್ಮ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ಈ ವಿಚಾರದಲ್ಲಿ ನಮಗೆ ತುಂಬ ಖುಷಿಯಾಗುತ್ತೆ. ಇನ್ನೊಂದು ನಿಮ್ಮ ಹತ್ರ ಎಲ್ಲ ನನ್ನ ವ್ಯೂವರ್ಸ್ಗಾಗಲಿ ಹೇಳೋ ಕೇಳ್ಕೊಳೋದು ಏನಪ್ಪ ಅಂತ ಹೇಳಿದರೆ, ಈಗ ಸ್ಟಾರ್ಟಿಂಗ್ ಯೂಟ್ಯೂಬ್ ಚಾನಲ್ ಮಾಡಿರ್ತಾರಲ್ಲ, ಅವ್ರದ್ದು ಕಷ್ಟ ಇದೆ ಅಲ್ವಾ, ತುಂಬಾ ಕಷ್ಟಪಡ್ತಾರೆ. ಯಾಕಪ್ಪ ಅಂತ ಹೇಳಿದರೆ, ಇವಾಗ ಸೆಲೆಬ್ರಿಟಿರಿಗೆ ಆಗಿರ್ಬೋದು, ಇವಾಗ ಯೂಟ್ಯೂಬಲ್ಲಿ ಸಕ್ಸಸ್ ಆಗಿರೋರಿಗೆ ಇರ್ಬೋದು, ಅವರಿಗೆ ಒಂದು ಯಾವ ರೀತಿ ವಿಡಿಯೋ ಮಾಡಬೇಕು, ಯಾವ ರೀತಿ ವಿಡಿಯೋದ ಸಕ್ಸಸ್ ಆಗ್ತೀವಿ, ಯಾವ ರೀತಿ ಕಂಟೆಂಟ್ ಮಾಡಬೇಕು, ಆಡಿಯನ್ಸಿಗೆ ಯಾವ ರೀತಿ ನಮ್ಮ ವಿಚಾರಗಳು ಮುಟ್ಟಿಸ್ಬೇಕು ಅಂತ ಸಿಕ್ಕಾಪಟ್ಟೆ ಐಡಿಯಾ ಇರುತ್ತೆ. ಏಕೆಂದರೆ ಅವರಷ್ಟು ಕಷ್ಟ ಸ್ಟಾರ್ಟಿಂಗಿಂದನೇ ಪಟ್ಟಿರ್ತಾರೆ, ಪಡ್ತಾ ಇರ್ತಾರೆ. ಅವ್ರಿಗೆ ಯಾವ ರೀತಿ ಮಾಡಿದರೆ ಏನು ಅಂತ ಎಕ್ಸ್ಪೀರಿಯನ್ಸ್ ಕೂಡ ಇರುತ್ತೆ. ಹಾಗಾಗಿ ಅವರು ಯಾವುದೇ ಒಂದು ವಿಚಾರನಾಗಲಿ ಹೇಳಿದರೆ ಬೇಗ ಅಟ್ರಾಕ್ಟಿವ್ ಎಲ್ಲರೂ ಆಗ್ತೀವಿ, ನಾವು ಆಗ್ತೀವಿ. ಈಗ ಸ್ಟಾರ್ಟಿಂಗ್ ಯೂಟ್ಯೂಬರು ಎಲ್ಲರೂ ಆಗ್ತೀವಿ. ಸೊ ಅವರು ಆ ಥರ ಪ್ರಯತ್ನ ಮಾಡ್ತಾ ಇರ್ತಾರೆ, ಅವ್ರು ಸಕ್ಸಸ್ ಕಾಣ್ತಿರ್ತಾರೆ. ನಮಗೇನಪ್ಪ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಮೇಯ್ನು ನಾವೇನೋ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಬಿಡೋಣ, ನಾವು ಎಲ್ಲರ ಥರ ಸಕ್ಸಸ್ ಆಗಿದ್ದರ ಥರ ಸಕ್ಸಸ್ ಕಾಣೋಣ ಅಂತ ಬಂದಿರ್ತೀವಿ. ಅಲ್ಲಿ ನಮಗೆ ಎದುರಾಗೋ ಸಮಸ್ಯೆ ಏನಪ್ಪ ಅಂದರೆ, ನಮಗೆ ಯೂಟ್ಯೂಬ್ ಒಂದೇ ಕೆಲಸ ಆಗಿರಲ್ಲ. ಇನ್ನು ಜಾಸ್ತಿ ಮಹಿಳೆಯರೇ ಯೂ ಯೂಟ್ಯೂಬ್ನ ಯೂಸ್ ಮಾಡ್ಕೊತಿದ್ದಾರೆ ಅಂತ ಹೇಳಿದರೂ ತಪ್ಪಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲರೂ ಮಾಡ್ಕೋತಾರೆ, ಇಲ್ಲ ಅಂತಲ್ಲ. ಬಟ್ ಮಹಿಳೆಯರು ಜಾಸ್ತಿ ಯಾಕೆ ಚೂಸ್ ಮಾಡ್ಕೊತಿದ್ದಾರೆ ಈ ಪ್ಲಾಟ್ಫಾರ್ಮ ಅಂತ ಹೇಳಿದರೆ, ಸೊ ಮನೇಲೇ ಇದು ಮಾಡ್ಬೋದಲ್ಲ, ಹೊರಗೆ ಹೋಗಿ ಮಾಡೋಕ್ಕಾಗಲ್ವಲ್ಲ ಏನು ವರ್ಕ ಅಂತ ಹೇಳಿ ಇಷ್ಟಪಟ್ಟು ಯೂಟ್ಯೂಬ್ ಬಂದಿರ್ತಾರೆ. ಅವ್ರ ಮೇಯ್ನ್ ಸಮಸ್ಯೆ ಏನಾಗಿರುತ್ತಪ್ಪ ಅಂದರೆ, ಕೆಲವೊಬ್ಬರಿಗೆ ಯೂಟ್ಯೂಬ್ ಬಗ್ಗೆ ತುಂಬ ನಾಲೆಡ್ಜ್ ಇರುತ್ತೆ, ಟೆಕ್ನಾಲಜಿ ಬಗ್ಗೆ ನಾಲೆಡ್ಜ್ ಇರುತ್ತೆ, ಯಾವ ರೀತಿ ವೀಡಿಯೋ ಮಾಡಬೇಕು, ಯಾವ ರೀತಿ ಸೆಟ್ಟಿಂಗ್ ಮಾಡಬೇಕು, ಎಡಿಟಿಂಗ್ ಮಾಡಬೇಕು ಎಲ್ಲನೂ ಗೊತ್ತಿರುತ್ತೆ. ಅವರು ಪಟ್ ಪಟ ಪಟ ಅಂತ ಮಾಡ್ಕೊಂಡು ಹೋಗ್ತಾರೆ. ಆವಾಗ ಅವರಿಗೆ ಜ ಬೇಗನೆ ಸಬ್ಸ್ಕ್ರೈಬರ್ ಆಗ್ತಾರೆ. ಆಮೇಲೆ ಕಂಟೆಂಟ್ ಯಾವ ರೀತಿ ಮಾಡಬೇಕು ಅಂತ ಗೊತ್ತಿರುತ್ತೆ. ಸೊ ಅವ್ರು ಬೇಗ ಬೇಗ ಸಕ್ಸಸ್ ಕಾಣ್ತಾರೆ. ಸೊ ಕೆ ಇನ್ನು ಕೆಲವೊಬ್ಬರಿಗೆ ಏನೂ ಗೊತ್ತಿರಲ್ಲ, ಅವರು ಬಂದಿರ್ತಾರೆ ಏನೋ ಸಕ್ಸಸ್ ಕಾಣಬೇಕು ಅಂತ. ಅವ್ರಿಗೆ ಪ್ರತಿಯೊಂದು ವಿಚಾರದಲ್ಲೂ ಎಡಿಟಿಂಗಿಂದ ಹಿಡಿದು ವೀಡಿಯೋ ಯಾವ ರೀತಿ ಮಾಡಬೇಕು ಅನ್ನೋ ವಿಚಾರದಿಂದ ಹಿಡಿದು ಅವ್ರಿಗೆ ಯಾವುದೇ ಐಡಿಯಾ ಇರಲ್ಲ. ಸೊ ಅವ್ರೇನು ಮಾಡ್ತಾರೆ, ಇವಾಗ ಎಕ್ಸಾಂಪಲ್ ಬೇರೆ ಯಾರೋ ಬೇಡ, ನಾನನ್ನೇ ತೊಗೊತೀನಿ. ನಂಗೆ ಅಷ್ಟು ಪರ್ಫೆಕ್ಟಾಗಿ ವೀಡಿಯೋ ಎಡಿಟಿಂಗ್ ಆಗಲಿ ವೀಡಿಯೋ ಮಾಡೋದಾಗಲಿ ಯಾವ ರೀತಿ ಮಾಡಬೇಕು ಗೊತ್ತಿಲ್ಲ. ಸೊ ಈ ಥರ ಮಾತಾಡೋದನ್ನು ಏನೋ ಇದನ್ನು ಆದ್ರೂ ಸಹ ನಾನು ಇವಾಗ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇದ್ದಾರಲ್ಲ, ಅವ್ರದ್ದೆಲ್ಲನೂ ಡೈಲಿ ಅದೇ ಕೆಲಸ ಆಗಿಬಿಟ್ಟಿದೆ ಈ ಸ್ಟಾರ್ಟ್ ಮಾಡಿದಾಗಿಂದ. ಯಾವ ರೀತಿ ವೀಡಿಯೋ ಮಾಡಬೇಕು, ಯಾವ ರೀತಿ ಕಂಟೆಂಟ್ ತಗೋಬೇಕು, ಏನು ವೀಡಿಯೋ ಮಾಡಬೇಕು, ಆಡಿಯನ್ಸಿಗೆ ಹೇಗೆ ನಾನು ಇಷ್ಟ ಆಗಬೇಕು, ಈ ಥರದವೇ ವೀಡಿಯೋ ನೋಡ್ತಿರ್ತೀನಿ. ಅವರಲ್ಲಿ ವೀಡಿಯೋಗಳು ತೊಗೊಂಡು ಸೆಟ್ಟಿಂಗ್ ಯಾವ ರೀತಿ ಮಾಡಬೇಕು, ವೀಡಿಯೋ ಯಾವ ರೀತಿ ಮಾಡಬೇಕು, ಎಡಿಟಿಂಗ್ ಯಾವ ರೀತಿ ಮಾಡಿ ನೋಡ್ಕೊಂಡು ನೋಡಿಕೊಂಡು ಮಾಡ್ತಾ ಇರ್ತೀನಿ. ಸೊ ಅಷ್ಟಾಗಿ ಇನ್ನೂ ನಾವು ತುಂಬ ಎಕ್ಸ್ಪೀರಿಯನ್ಸ್ ಪಡಬೇಕು ಅಂದರೆ ತುಂಬಾ ಕಷ್ಟ ಇದೆ. ಹಾಗಾಗಿ ನಾನು ಹೇಳ್ತಿದ್ದೀನಿ. ಸೊ ನನಗೆ ಫ್ರಾ ರಿಯಲಾಗಿ ಒಪ್ಕೊತಾ ಇದ್ದೀನಿ ನಾನು, ಕಷ್ಟ ಅನಿಸ್ತಾ ಇದೆ. ಏಕೆ ಅಂತ ಹೇಳಿದರೆ ನನಗೆ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲಲ್ಲ. ಸೊ ಯಾವುದೇ ಒಂದು ಕೆಲಸನೇ ಆಗಲಿ, ವಿಚಾರದಲ್ಲೇ ಆಗಲಿ ಕಷ್ಟ ಸ್ಟಾರ್ಟಿಂಗ್ ಅನಿಸುತ್ತೆ, ಹೋಗ್ತಾ ಹೋಗ್ತಾ ಅಭ್ಯಾಸ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ಸ್ಟಾರ್ಟಿಂಗು ಇನ್ನೊಂದು ಏನು ಪ್ರಾಬ್ಲಮ್ ಆಗುತ್ತಪ್ಪ ಅಂತ ಹೇಳಿದರೆ, ನಾವು ಯಾವುದೋ ರೀತಿ ನೋಡ್ಕೊಂಡು ನೋಡ್ಕೊಂಡು ವೀಡಿಯೋ ಮಾಡ್ತಿರ್ತೀವಿ, ಎಡಿಟಿಂಗ್ ಮಾಡ್ತೀವಿ, ಏನೋ ಮಿಸ್ಟೇಕ್ ಆಗಿರುತ್ತೆ, ನಮ್ಮ ಲ್ಯಾಂಗ್ವೇಜ್ ಏನೋ ಒಂಥರ ಕೇಳಿಸ್ಬೋದು ಕೆಲವೊಬ್ಬರಿಗೆ. ಅದನ್ನ ನೋಡಿ ಹಿಂದಿಂದ ಕಾಮೆಂಟ್ಸ್ ಮಾಡೋರು ಇರ್ತಾರೆ, ಏ ಇವಳಿಗೆ ನೆಟ್ಟಿಗೆ ಮಾತಾಡೋಕ್ಕೆ ಬರೋದಿಲ್ಲ, ಇನ್ನು ವೀಡಿಯೋ ಮಾಡ್ತಾಳಂತೆ, ಯೂಟ್ಯೂಬ್ ಓಪನ್ ಮಾಡ್ಕೊಂಡಿದ್ದಾಳಂತೆ, ಹಂಗೆ ಹಿಂಗೆ ಅಂತ ಕೆಲವೊಬ್ಬರು ಯೋಚನೆ ಮಾಡ್ಬೋದು. ಅದನ್ನು ಸಹ ನಮಗೆ ಕಿವಿಗೆ ಬಿದ್ದಿರುತ್ತೆ. ಆದರೂ ನಾವು ಅದನ್ನೆಲ್ಲ ಕಿವಿಗೆ ಯಾಕೆ ಹಾಕೊಳ್ಳಲ್ಲಪ್ಪ ಅಂತ ಹೇಳಿದರೆ, ನಾವು ಬಂದಿರೋದು ಏನೋ ಸಕ್ಸಸ್ ಆಗಬೇಕು ಅಂತ ಬಂದು ತುಂಬಾ ಎದುರಿಸ್ತೀವಿ. ಹೊರಗಿನ ಪ್ರಪಂಚದಿಂದ ಹಿಡಿದು, ಜನಗಳಿಂದ ಹಿಡಿದು, ಫ್ಯಾಮಿಲಿನೇ ಎಕ್ಸಾಂಪಲ್ ಫ್ಯಾಮಿಲಿನೇ ತೊಗೊಳ್ಳೋಣ. ಇವಾಗ ನನ್ನದೇ ತೊಗೊಳ್ಳೋಣ, ನಾನು ಯಾವುದನ್ನೂ ಉದಾಹರಣೆ ಕೊಡಲ್ಲ. ಈಗ ನನ್ನದೇ ತೊಗೋಬೇಕು ಅಂತ ಹೇಳಿದರೆ, ನಾನು ಫ್ಯಾಮಿಲಿಗೂ ಟೈಮ್ ಕೊಡಬೇಕು, ನನಗೂ ಟೈಮ್ ಕೊಡಬೇಕು, ಬೇರೆ ಕೆಲಸದಲ್ಲೂ ಟೈಮ್ ಕೊಡಬೇಕು, ಮಗ್ಳಿಗೆ ಟೈಮ್ ಕೊಡಬೇಕು, ಎಲ್ರಿಗೂ ಟೈಮ್ ಕೊಟ್ಬಿಟ್ಟು ಆ ಟೈಮ್ ಗ್ಯಾಪಲ್ಲಿ ಯೂಟ್ಯೂಬಲ್ಲಿಗೆ ನಾನು ಆದಷ್ಟು ವೀಡಿಯೋಗಳ್ನ ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಮಗಳದ್ದು ರೆಡಿ ಮಾಡಬೇಕು, ಅವಳನ್ನ ಓದಿಸ್ಬೇಕು, ಆಮೇಲೆ ಅವಳು ಬೆಳಗ್ಗೆ ಬೇಗ ಎದ್ಬಿಟ್ಟು ರೆಡಿ ಮಾಡಿ ಕ್ಲಾಸಿಗೆ ಕಳಿಸ್ಬೇಕು. ಮನೇಲಿ ಕೆಲಸ ಅಂದರೆ ಮಹಿಳೆಯರಿಗೆ ಏನು ಆರಾಮಾಗಿರಲ್ಲ, ಎಲ್ಲದನ್ನು ಮಾಡಿಕೊಂಡು ನಾನು ಸಹ ಟೈಮ್ ಮಾಡಿಕೊಂಡು ವೀಡಿಯೋ ಮಾಡ್ತೀನಿ. ಯಾಕಪ್ಪ ಅಂತೇಳಿದರೆ ಸಕ್ಸಸ್ ಆಗಬೇಕು ಅಂತ ಹೇಳಿ. ಸೊ ಅದಕ್ಕೆ ನಿಮ್ಮ ತುಂಬಾ ಕಷ್ಟಪಡಬೇಕು ಅಂತ ಹೇಳ್ತೀನಿ. ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಈ ಸೆಲೆಬ್ರಿಟಿಗಳೆಲ್ಲ ಏನಾಗ್ಬಿಡುತ್ತೆ ಅಂತ ಹೇಳಿದರೆ, ಅವ್ರದ್ದು ಒಂದು ವಿಡಿಯೋ ಮಾಡೋದ್ರಿಂದ ಇರ್ಬೋದು, ಡ್ರೆಸ್ ಸೆನ್ಸು ಅದಕ್ಕೆಲ್ಲದನ್ನು ಮಾಡೋದಕ್ಕೆ ಡ್ರೆಸ್ ಸೆಟ್ ಮಾಡೋದ್ರಿಂದ ಹಿಡಿದು, ವೀಡಿಯೋ ಮಾಡೋದ್ರಿಂದ ಹಿಡಿದು, ಎಡಿಟಿಂಗ್ ಮಾಡೋದ್ರಿಂದ ಹಿಡಿದು, ಮೇಕಪ್ಸು ಕೂಡ ಮಾಡೋದ್ರಿಂದ ಹಿಡಿದು ಅವರಿಗೆ ಅವ್ರು ಅಸಿಸ್ಟೆಂಟ್ ಇಟ್ಕೊಂಡಿರ್ತಾರೆ, ವರ್ಕರ್ಸ್ ಇಟ್ಕೊಂಡಿರ್ತಾರೆ. ಸೊ ಅವ್ರಿಗೆ ಅದಕ್ಕೆ ತಕ್ಕಂಗೆ ರೆಡಿ ಆಗೋದ್ರಿಂದ ಹಿಡಿದು ಪ್ರತಿಯೊಂದು ಮಾಡೋಕ್ಕೆ ಎಲ್ಪಿಗೆ ಒಬ್ರು ಇರ್ತಾರೆ. ಸೊ ನಮ್ಗೆ ಏನಾಗುತ್ತಪ್ಪ ಅಂತೇಳಿದ್ರೆ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ನಮ್ಮದು ನಾವೇ ಮಾಡ್ಕೋಬೇಕು, ನಾವು ನೆಕ್ಸ್ಟ್ ನಾವೇ ರೆಡಿ ಆಗಬೇಕು, ನಾವೇ ಬಂದು ಕೂತ್ಕೋಬೇಕು, ನಮ್ಮ ಫೇಸು ಹೆಂಗಿರುತ್ತೋ ಹಂಗೆ ತೋರಿಸ್ತೀವಿ. ಸೊ ಅತಿಯಾಗಿ ಮೇಕಪ್ ಮಾಡಿಕೊಂಡು ಅತಿಯಾಗಿ ಮಾಡೋದಿಲ್ಲ, ಏನೋ ಸಿಂಪಲಾಗಿ ಮಾಡಬೇಕಾ ಮಾಡ್ತಿರ್ತೀವಿ. ಸೊ ಮೇಕಪ್ ಕೂಡ ಒಂದು ಪಾಸಿಟಿವ್ ಆಗಿ ಯೂಟ್ಯೂಬಿಗೆ ಕೊಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಮ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಈಗ ಸೆಲೆಬ್ರಿಟಿದೇ ಆಗಿರಲಿ, ಏನೋ ಒಂದು ಸಕ್ಸಸ್ ಕಂಡರ್ದೆ ಮಿಲಿಯನ್ ಗಟ್ಟಲೆ ಅವ್ರಿಗೆ ವ್ಯೂಸ್ ಇರುತ್ತೆ, ಮಿಲಿಯನ್ ಗಟ್ಟಲೆ ಅವ್ರಿಗೆ ಸಬ್ಸ್ಕ್ರೈಬ್ ಇರ್ತಾರೆ. ಅದನ್ನು ಓಪನ್ ಮಾಡಿ ಮಾಡಿ ನೋಡೋದು ತುಂಬ ಜನ ಇದ್ದಾರೆ. ನಾನು ನೋಡ್ತೀನಲ್ಲ, ತುಂಬ ಸರಿ ನೋಡ್ತೀನಿ. ಅವ್ರನ್ನ ಓಪನ್ ಮಾಡಿ ನೋಡೋದು ತಪ್ಪಲ್ಲ ಅಂತ ಹೇಳ್ತಿಲ್ಲ. ನೋಡಿ ನೋಡಿ ನೋಡ್ಕೊಂಡು ಫುಲ್ಲು ಅವ್ರು ಲೆಂತಿ ಎಷ್ಟೇ ವೀಡಿಯೋ ಇದ್ದರೂ ಕುತ್ಕೊಂಡು ಫುಲ್ಲು ವಾಚ್ ಮಾಡ್ತಾರೆ. ಅವರಿಗೆ ಇನ್ನೂ ಪ್ರಾಫಿಟ್ ಆಗುತ್ತೆ, ಅವ್ರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ. ಅದೇ ರೀತಿ ಈ ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ ಇರ್ತಾರಲ್ಲ, ಅವ್ರು ಇಷ್ಟೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡು ವೀಡಿಯೋ ಮಾಡಿರ್ತಾರೆ. ಸ್ಟಾರ್ಟಿಂಗು ಇವ್ರನ್ನ ನೋಡ್ತಾರೆ, ಒಂದೇನೋ ವೀಡಿಯೋ ಆಗಿದೆ, ಬರ್ತಾಯಿದೆ ವ್ಯೂಸ್ ಹೋಗ್ತಾ ಇದೆ ಯೂಟ್ಯೂಬಲ್ಲಿ ಸ್ಕ್ರಾಲ್ ಮಾಡಿದಾಗ ಅನ್ಕೊಳ್ಳೋಣ. ಆವಾಗ ನೋಡಿದಾಗ ಅವ್ರು ಮೇಯ್ನಾಗಿ ನೋಡೋದು ಸಬ್ಸ್ಕ್ರೈಬರ್ ಎಷ್ಟು ಜನ ಇದ್ದಾರೆ, ಹೊಸ್ಬ್ರ ಹಳೆಬ್ರ, ಫೇಸ್ ಹೇಗಿದೆ ಅಂತ ನೋಡ್ತಾರೆ. ಸ್ವಲ್ಪ ಹಿಂಗೆ ಓಪನ್ ಮಾಡ್ತಾರೆ, ಸ್ವಲ್ಪ ಸಬ್ ಸಬ್ಸ್ಕ್ರೈಬರ್ ಕಡಿಮೆ ಇರ್ತಾರೆ, ಸ್ವಲ್ಪ ಫೇಸ್ ಚೆನ್ನಾಗಿರಲ್ಲ. ನಾನು ಹೇಳ್ತೀನಿ ಒಪ್ಕೊ, ಫೇಸ್ ಚೆನ್ನಾಗಿರಲ್ಲ, ಏನೋ ಯಾವುದೋ ಟಾಪಿಕ್ ಕಂಟೆಂಟ್ ತೊಗೊಂಡು ಮಾತಾಡ್ತಾರೆ, ಏ ಏ ಬೋರ್ ಹೊಡಿತತೆ, ನೋಡೋಕೆ ಚೆನ್ನಾಗಿಲ್ಲ, ಅಷ್ಟೊಂದು ವ್ಯೂಸ್ ಇಲ್ಲ, ಅಷ್ಟೊಂದು ಲೈಕ್ಸ್ ಇಲ್ಲ, ಅಷ್ಟೊಂದು ಕಾಮೆಂಟ್ಸ್ ಕೂಡ ಇಲ್ಲ, ಸಬ್ಸ್ಕ್ರೈಬರೇ ಇಲ್ಲ, ಏನಕ್ಕೆ ನೋಡಬೇಕು ಈ ವಿಡಿಯೋನ ಇವ್ರದ ಅಂತಾರೆ, ಬಿಡ್ತಾರೆ, ಹೋಗ್ತಾರೆ. ಸೊ ಮೇಯ್ನಾಗಿ ನಾವು ಕೇಳ್ಕೊಳೋದಿಷ್ಟೇ. ಇವಾಗ ನನಗೆ ನಾನು ಸ್ಟಾರ್ಟ್ ಮಾಡಿದಾಗಿಂದ ನೋಡ್ತಿದ್ದೀನಿ, ಸಬ್ಸ್ಕ್ರೈಬರ್ ಚೆನ್ನಾಗಿ ಆಗ್ತಿದ್ದಾರೆ. ಕೆಲವೊಬ್ಬರು ಸ್ಟಾರ್ಟಿಂಗ್ ಯೂಟ್ಯೂಬರ್ಸ್ ಎಲ್ಲ ಇದ್ದಾರೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರಿಗೂ ಅವರು ಸ್ಟಾರ್ಟಿಂಗ್ ಬಂದಿರೋದ್ರಿಂದ ಅವ್ರಿಗೆ ಕಷ್ಟ ಏನಿದೆ ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದು ಹೇಗೆ ಅಂತ ಎಲ್ಲ ಗೊತ್ತಾಗದಿರೋದ್ರಿಂದ ನಾನು ಯಾವುದೇ ಒಂದು ಹಾಕಿರಲಿ, ಆ ವಿಡಿಯೋಗೆ ನಾನು ಹಾಕಿ ಒಂದು ಫೈವ್ ಮಿನಿಟ್ಸಲ್ಲೇ ಲೈಕ್ ಬಂದಿರುತ್ತೆ, ಕಮೆಂಟ್ ಬಂದಿರುತ್ತೆ, ಏನೋ ಅವ್ರದ್ದು ತುಂಬ ಚೆನ್ನಾಗಿ ಮೆಸೇಜ್ ಮಾಡ್ತಾರೆ. ಅವಾಗ ನನಗೆ ತುಂಬ ಖುಷಿಯಾಗುತ್ತೆ. ಸೊ ನನಗೂ ನನ್ನನ್ನು ಇಷ್ಟಪಡೋರು ಇದ್ದಾರಲ್ಲಪ್ಪ, ನಾನು ಯೂಟ್ಯೂಬ್ ವೀಡಿಯೋ ಇಷ್ಟಪಡೋರು ಇದ್ದಾರಲ್ಲಪ್ಪ, ನಾನು ಸಕ್ಸಸ್ ಆಗ್ಬೋದಲ್ಲ ಅಂತ ನಿಜವಾಗ್ಲೂ ತುಂಬ ಖುಷಿ ಪಡುತ್ತೆ. ಇವಾಗ ನಾವು ಇವಾಗ ಸ್ಟಾರ್ಟಿಂಗ್ ಯೂಟ್ಯೂಬರ್ ಏನು ಮಾಡ್ತೀವಿ, ಒಂದು ವೀಡಿಯೋ ಹಾಕ್ತೀವ, ಸೊ ಹೋಗ್ಬಿಡ್ತೀವಿ, ಲೈಕ್ ಬಂದಿದೆ, ಶೇರ್ ಬಂದಿದೆ ನೋಡ್ಕೊತ ಹೋಗ್ತೀವಿ. ಒಂದು ಏನಾದರೂ ಸಬ್ಸ್ಕ್ರೈಬರ್ ಆಗಿದೆ, ಒಂದು ಏನಾದ್ರು ಲೈಕು ಕಾಮೆಂಟು ಬಂದಿದೆ ಅಂದರೆ ನಮ್ಮ ಸಂತೋಷಕ್ಕೆ ಎಷ್ಟು ಸಂತೋಷ ಆಗುತ್ತೆ ಅಂದರೆ ಆ ಟೈಮಲ್ಲಿ, ಸೊ ನಮ್ಮನ್ನು ಇಷ್ಟಪಡೋರು ಇದ್ದಾರಲ್ಲಪ್ಪ ಅನ್ನೋ ಅಷ್ಟು ತುಂಬ ಸಂತೋಷ ಆಗುತ್ತೆ. ಸೊ ಹಾಗಾಗಿ ನಮ್ಮ ಸ್ಟಾರ್ಟಿಂಗ್ ಯೂಟ್ಯೂಬರ್ಸಿಗೆ ಎಲ್ರದ್ದು ಸಪೋರ್ಟ್ ಬೇಕು. ಈ ಯೂಟ್ಯೂಬ್ ಯೂಸ್ ಮಾಡಲ್ಲ ಅನ್ನೋರು ಯಾರೂ ಇಲ್ಲ. ಒಂದು ಅಡುಗೆ ಮಾಡೋದ್ರಿಂದ ಏನೇ ಒಂದು ವಿಚಾರ ಬೇಕು ಅಂದ್ರೂ ಬೇಗ ಹೋಗ್ಬಿಟ್ಟು ಯೂಟ್ಯೂಬ್ ಸರ್ಚ್ ಮಾಡಿ ನಾವು ನೋಡ್ತೀವಿ. ಸೊ ಅದರಿಂದ ಹೇಳ್ತಿದ್ದೀನಿ, ಯಾರಿಗೇ ಆಗಲಿ ನಮ್ಮ ವೀಡಿಯೋ ಸಬ್ಸ್ಕ್ರೈಬರ್ನು ನೋಡಬೇಡಿ, ವ್ಯೂಸ್ ನೋಡಬೇಡಿ, ಲೈಕ್ಸ್ ನೋಡಬೇಡಿ. ನಮ್ಮ ವೀಡಿಯೋ ಎಲ್ಲೇ ಕಂಡ್ರೂ ಸ್ಟಾರ್ಟಿಂಗ್ ಯೂಟ್ಯೂಬರ್ಸ್ದು ದಯವಿಟ್ಟು ಓಪನ್ ಮಾಡಿಬಿಟ್ಟು ಅಟ್ ಏನು ಕಂಟೆಂಟ್ ತೊಗೊಂಡಿದ್ದೀವಿ, ಏನು ಮಾತಾಡ್ತಿದ್ದೀವಿ ಅಂತ ಪೂರ್ತಿ ವೀಡಿಯೋ ನೋಡಿಬಿಟ್ಟು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇನ್ನೂ ನೀವು ಈ ಥರ ಸಬ್ಸ್ಕ್ರೈಬರ್ ಆಗೋದ್ರಿಂದ ನಮಗೆ ಖುಷಿಯಾಗುತ್ತೆ. ಸೊ ನಮಗೂ ಸಪೋರ್ಟ್ ಮಾಡೋರು ಇದ್ದಾರಲ್ಲಪ್ಪ ಅಂತ ಖುಷಿಯಾಗುತ್ತೆ. ಸೊ ಡಿಸಪಾಯಿಂಟ್ ಆಗಲ್ಲ. ಸೊ ನಾವು ಯಾವ ಥರ ಕಷ್ಟಪಡ್ತಿದ್ದೀವಿ, ಯಾರೂ ನಮ್ಮನ್ನ ಅರ್ಥ ಮಾಡ್ಕೊತಿಲ್ಲ, ಸಪೋರ್ಟ್ ಮಾಡ್ತಿಲ್ಲ ಅಂತ ಕೆಲವೊಂದು ಟೈಮ್ ಬೇಜಾರಾಗಿಯೂ ಸಹ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಒಂದು ನಾಲ್ಕೈದು ವೀಡಿಯೋ ಮಾಡಿಬಿಟ್ಟು ಬಿಟ್ಟಿರೋರು ಇದ್ದಾರೆ. ಸೊ ನಾನೇ ಎಕ್ಸಾಂಪಲ್, ಅದಕ್ಕೆ ಬಿಟ್ಟಿದ್ದೆ. ಏನೇ ಆಗಲಿ ದೇವರ ದಯೆ ಒಂದಿರಲಿ ಅಂತ ಹೇಳ್ಬಿಟ್ಟು, ದೇವ್ರ ದಯೆ ಇದ್ದರೆ ನಾನು ಇವತ್ತಲ್ಲ ನಾಳೆ ಸಕ್ಸಸ್ ಕಾಣ್ತೀನಿ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸಿಗೆ ಅವರಿಗೆ ತುಂಬ ದಿನ ಆಗಿರುತ್ತಲ್ಲ, ಅವರಿಗೆ ಇನ್ವೆಸ್ಟ್ ಮಾಡೋಕ್ಕೂ ಸಹ ಯೂಟ್ಯೂಬಿಂದ ಅಮೌಂಟ್ ಬಂದಿರುತ್ತೆ. ನಾವು ಅವ್ರ ವೀಡಿಯೋ ನೋಡಿಬಿಟ್ಟು, ಒಪ್ಪ ಇವ್ರಿಗೆ ಇಷ್ಟೊಂದು ಅಮೌಂಟ್ ಬರ್ತಾಯಿದೆಯಲ್ಲ, ನಾವು ಮಾಡಬಾರ್ದು, ತೋ ನಮ್ಮ ನಾವೆಲ್ಲ ಮಿಡ್ಲ್ ಕ್ಲಾಸ್, ನಾನು ಓಪನಾಗಿ ಒಪ್ಕೊತೀನಿ, ನಾ ಹೈಫೈ ಅಲ್ಲ. ಸೊ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿರೋವು ಇವ್ರಿಗೆ ಇಷ್ಟೊಂದೆಲ್ಲ ಬರುತ್ತೆ, ಮನೆಯಲ್ಲೇ ಕುತ್ಕೊಂಡು ಇಷ್ಟೊಂದು ಮಾಡ್ತಾರೆ, ಇಷ್ಟು ಹೈಫೈ ಲೈಫ್ ಮಾಡ್ತಿದ್ದಾರೆ, ಇಷ್ಟು ದೊಡ್ಡ ದೊಡ್ಡ ಮನೆ ಕಟ್ಟಿದ್ದೀವಿ ಯೂಟ್ಯೂಬ್ ಅಮೌಂಟಿಂದ ಹೇಳ್ತಾರೆ, ನಾವು ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ ಬಂದಿರ್ತೀವಿ. ಸೊ ನಮಗೂ ಹರ್ಟ್ ಮಾಡಬೇಡ್ರಿ, ಏನೋ ಮನೆ ಕಟ್ಟೋಕ್ಕಾಗಲಿಲ್ಲದ್ರೂ ಪರವಾಗಿಲ್ಲ, ಸೊ ನಮ್ಮ ಜೀವನಕ್ಕೆ ಯೂಟ್ಯೂಬಿಂದ ಹಣ ಬಂತು ಅನ್ನೋ ಒಂದು ಸಂತೋಷಕ್ಕಾದರೂ ಬರಲಿ, ಬರೋ ಥರ ನೀವು ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಅವರು ಏನಾಗುತ್ತೆ, ಎಲ್ಲ ಥರ ಇನ್ಸ್ಟ್ರುಮೆಂಟ್ಗಳು ಬೇಕಾದವನ್ನೆಲ್ಲ ಯೂಟ್ಯೂಬ್ಗೆ ತೊಗೊಂಡು ತೊಗೊಂಡು ಎಲ್ಲ ಥರ ಮಾಡ್ತಿರ್ತಾರೆ. ನಮ್ಮ ಸ್ಟಾರ್ಟಿಂಗ್ ಯೂಟ್ಯೂಬರ್ಸ್ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಎಲ್ಲೋ ಫೋನ್ ಇಟ್ಕೋತೀವಿ, ಯಾವುದೋ ಸ್ಟ್ಯಾಂಡ್ ಮೇಲೆ ಇಟ್ಕೋತೀವಿ, ವೀಡಿಯೋ ಮಾಡ್ತೀವಿ, ಯಾವುದೋ ರೀತಿ ಇಟ್ಕೊತೀವಿ. ಅವತ್ತು ಯಾವುದಕ್ಕೂ ಸೆಟ್ಟಿಂಗ್ ಮಾಡ್ಕೊಳೋದಕ್ಕಾಗಲಿ, ಅದನ್ನು ಎಫೆಕ್ಟಿವ್ ಆಗಿ ಕಾಣೋ ಥರ ಮಾಡೋದಕ್ಕಾಗಲಿ ನಮ್ಮ ಹತ್ರ ಯಾವುದೋ ಐಟಮ್ಸ್ ಇರೋಲ್ಲ. ಸೊ ನಾವು ನ್ಯಾಚುರಲಾಗಿ ಎಷ್ಟು ಪ್ರಯತ್ನ ಮಾಡಬೇಕು ಅಷ್ಟು ಎಫರ್ಟ್ ತುಂಬಾ ಹಾಕ್ತೀವಿ. ಅವರಿಗೆ ಮಾತಾಡೋದ್ರಿಂದ ಅವರು ಪ್ರಾಕ್ಟೀಸ್ ಮಾಡ್ಕೊಳಲ್ಲ. ಸೊ ಇವತ್ತು ಇವತ್ತು ಮಾತಾಡಬೇಕು, ಪಟ ಪಟ ಮಾತಾಡ್ಬಿಡ್ತಾರೆ. ನಾವು ಒಂದು ಕಂಟೆಂಟ್ ಮಾತಾಡಬೇಕು ಅಂದರೆ ಬೆಳಗಿಂದ ಹಿಡಿದು ಸಾಯಂಕಾಲದವರೆಗೂ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತೀವಿ. ಸೊ ನೀವು ದಯವಿಟ್ಟು ಹೇಳೋದಿಷ್ಟೇ, ನಮ್ಮಂಥ ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ಗೆ ಸಹಾಯ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಸೊ ಇದು ಲೆಂತಿ ಆಯಿತು ಅನ್ಕೊತೀನಿ ವಿಡಿಯೋ, ದಯವಿಟ್ಟು ಸಾರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆ, ಇನ್ನೊಂದು ಸ್ವಲ್ಪ ವಿಚಾರ ಇದ್ದಾವೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಓಕೆ, ಬಾಯ್.